Hi friends, welcome back to another vlog. So ಇದು ಬಂದು ನನ್ನ ಸಂಡೇ vlog ಆಗಿರುತ್ತೆ. ಸೊ ಸಂಡೇ ಏನೆಲ್ಲ ಸ್ಪೆಷಲ್ ಆಗಿತ್ತು, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗಿದ್ವಿ ಅಂತ ಎಲ್ಲ ಹೇಳ್ತೀನಿ ಈ ಒಂದು ವಿಡಿಯೋದಲ್ಲಿ ಅಂತಲೇ ಹೇಳ್ತಾ. ಸೊ ಮೊದಲಿಗೆ ಇಲ್ಲಿ ಬಂದು ಅಮ್ಮನ ಮನೆಗೆ ಹೊರಟಿದ್ವಿ. ಮಾರ್ನಿಂಗ್ ಮಾರ್ನಿಂಗ್ ಅಮ್ಮನ ಮನೇಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಹೋಗಿದ್ವಿ. ಮತ್ತು ನಿನ್ನೆನೇ ಸ್ವಲ್ಪ ಫಿಶ್ ತೆಗೆದುಕೊಂಡು ಬಂದಿದ್ದ ನನ್ನ ತಮ್ಮ, ಅದನ್ನು ಕ್ಲೀನ್ ಮಾಡೋಣ ಅಂತ ಹೇಳಿ ಇಲ್ಲಿ ಕೂತ್ಕೊಂಡು ಕ್ಲೀನ್ ಮಾಡ್ತಾ ಇದ್ವಿ. ಸೊ ಇವತ್ತು ಫಂಕ್ಷನ್ಗಳಿರೋದ್ರಿಂದ ಫಸ್ಟ್ ಇದನ್ನೆಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಹೋದರೆ ಅಮ್ಮ ಕ್ಲೀನಾಗಿ ಅಡುಗೆ ಮಾಡಿಟ್ಟಿರ್ತಾರೆ ಅಂತ ಹೇಳಿ ಇದನ್ನೆಲ್ಲ ನಾನು ಮತ್ತು ನನ್ನ ತಮ್ಮ ಇಬ್ಬರು ಸೇರ್ಕೊಂಡು ಕ್ಲೀನ್ ಮಾಡ್ತಾಯಿದ್ವಿ. ಸೊ ಫಿಶನ್ನು ನಾವೇ ಕ್ಲೀನ್ ಮಾಡ್ತಾಯಿದ್ದೀವಿ. ಫಿಶ್ ಕಟ್ ಮಾಡೋರು ಕೊಟ್ಟರೆ ಅವರೇ ಕಟ್ ಮಾಡ್ತಾರೆ ಅಂತ ಅನ್ಕೋಬೋದು. ಸೊ ಈ ಒಂದು ಫಿಶ್ನ ತೆಗೆದುಕೊಂಡು ಬಂದಿದ್ದು ಇವು ನಮ್ಮ ತಾತ ಅವರು ಇದನ್ನು ಬೆಳೆದಿದ್ರು ಕೃಷಿ ಹೊಂಡದಲ್ಲಿ. ಸೊ ಅದನ್ನು ಕೊಟ್ಟಿದ್ರು, ಹಾಗಾಗಿ ಅದನ್ನು ಕ್ಲೀನ್ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ವಿ ನಾವೇ. ಸೊ ಇದು ಕ್ಲೀನಿಂಗು ಮತ್ತು ಕಟ್ಟಿಂಗ್ ಎಲ್ಲ ನಾನು ನನ್ನ ತಮ್ಮ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ತೀವಿ, ಮಾಡೋಕ್ಕೂ ಬರುತ್ತೆ. ಹಾಗಾಗಿ ನಾನು ಮತ್ತು ನನ್ನ ತಮ್ಮ ಇಬ್ಬರು ಸೇರಿಕೊಂಡು ಕಟ್ ಮಾಡ್ತಾಯಿದ್ವಿ.
ಮಾಮೂಲಿ ತೋರಿಸ್ಬಿಡ್ತೀನಿ.
ಎಂತ ತೋರಿಸ್ಬಿಟ್ಟು?
ತೋರ್ಸ್. ವೆಜ್ ಆದ್ರೆ ನಾನ್ ವೆಜ್ ಆದ್ರೆ ಹೋಗ್ ಮಾಮ.
Don't talk.
ಅದೇ ಊಟ ಮಾಡಿ, ತಾತ ಊಟ ಮಾಡಿದ್ದು ಹಾಕೋರು ಅಷ್ಟೇ ವೇಸ್ಟ್.
ಮರಿ ಹಾಕಿದೀಯಂತ ಇವು.
ಹ್ಞೂ.
ಅಪ್ಪಿ, ನಾವು ಅಕ್ವೇರಿಯಂ. ಇಲ್ಲಿ ನಾನು ಮತ್ತು ನನ್ನ ತಮ್ಮ ಕ್ಲೀನ್ ಮಾಡಿಕೊಟ್ಟಾಗೆಲ್ಲ ನಾನು ಅದನ್ನೆಲ್ಲ ನೀಟಾಗಿ ಅದರೊಳಗೆ ಇರ್ತಕ್ಕಂಥ ಉಪ್ಪನ್ನೆಲ್ಲ ತೆಗಿತಾ ಇದ್ದೆ. ಸೊ ಈ ಒಂದು ಫಿಶ್ ಕ್ಲೀನ್ ಮಾಡೋದು ಒಂಥರ ಖುಷಿ ಅನಿಸುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಸ್ವಲ್ಪ ಮುಳ್ಳಿಲ್ಲ ಅಂದರೆ ಏನೂ ಆಗೋದಿಲ್ಲ. ಸೊ ಇದು ಸಾಫ್ಟಾಗಿದ್ದಿದ್ದರಿಂದ ಏನೂ ನಮಗೆ ಅಷ್ಟು ಕಷ್ಟ ಅನಿಸ್ಲಿಲ್ಲ, ತುಂಬ ತುಂಬ ಬೇಗನೆ ಕ್ಲೀನ್ ಮಾಡಿಬಿಟ್ವಿ. ಸೊ ಇದು ಒಂದು ಸ್ವಲ್ಪ ಮೊಟ್ಟೆ ಮೀನಾಗಿರೋದ್ರಿಂದ ಒಳಗಡೆ ಇದ್ರೊಳಗಡೆ ಮೊಟ್ಟೆ ಇರುತ್ತೆ. ಸೊ ಮೊಟ್ಟೆ ಅಂತೂ ತುಂಬಾ ಇತ್ತು. ಅದನ್ನು ಸಪ್ರೇಟಾಗಿ ಮೊಟ್ಟೆನ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದನ್ನು ಸಪ್ರೇಟಾಗಿ ಇದು ಮಾಡಿಬಿಟ್ಟು ಅದನ್ನು ಫ್ರೈ ಮಾಡ್ಕೊಳ್ಳೋದು. ಇದಂತೂ ನನ್ನ ಮಗಳಿಗಂತೂ ಈ ನಡುವೆ ಅಂತೂ ಫಿಶ್ ಅಂತೂ ತುಂಬಾ ಇಷ್ಟಪಡ್ತಾಳೆ. ಫಿಶ್ ತಿನ್ನಬೇಕು ಅಂತ ಹೇಳಿ ಫಿಶ್ನ ಕೇಳಿ ತರಿಸ್ಕೊಂಡು ತಿಂತಾಳೆ. ಸೊ ಮಗನಿಗೆ ಏನು ಅಷ್ಟೊಂದು ಇಷ್ಟ ಆಗೋದಿಲ್ಲ ಫಿಶ್ಶು, ಮಗಳಿಗೆ ತುಂಬ ಇಷ್ಟ. ಮತ್ತು ಇದ್ರೊಳಗೆ ಇರ್ತಕ್ಕಂಥ ಮೊಟ್ಟೆನ ನಾವು ಸಪ್ರೇಟಾಗಿ ಎಗ್ ಫ್ರೈ ಅಂದರೆ ಎಗ್ ರೋಸ್ಟ್ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆ ತಿನ್ನೋದ್ರಿಂದ, ಫಿಶಲ್ಲಿರ್ತಕ್ಕಂಥ ಮೊಟ್ಟೆ ತಿನ್ನೋದ್ರಿಂದ ಅದರೊಳಗೆ ತುಂಬಾ ಎಲ್ಲ ಥರದ ವಿಟಮಿನ್ಸು ಮತ್ತು ಕ್ಯಾಲ್ಶಿಯಮ್ಸು, ಐರನ್ಸು ಎಲ್ಲ ಥರದ್ದು ಇರುತ್ತೆ.
ನಾನೇ ಮಾಡಿದೆ.
ಹಾಗಾಗಿ ಕೆಲವರು ತುಂಬಾ ಮೊಟ್ಟೆ ಅದನ್ನೆಲ್ಲ ಸಪ್ರೇಟಾಗಿ ತೆಗೆದುಕೊಂಡು ಅದನ್ನು ಫ್ರೈ ಥರ ಎಲ್ಲ ಮಾಡಿ ತಿಂತಾರೆ.
ಏನದು?
ಸೊ ನಾನು ಕೂಡ ಮೊಟ್ಟೆನೆಲ್ಲ ಸಪ್ರೇಟಾಗಿ ತೆಗೆದುಬಿಟ್ಟು ಅದನ್ನು ನೀಟಾಗಿ ವಾಶ್ ಮಾಡಿ ಅದನ್ನು ಮಾಮೂಲಿ ನಾವು ಎಗ್ ಬುರ್ಜಿ ಯಾವ ರೀತಿ ಮಾಡ್ತೀವಲ್ವ ಆ ಥರನೇ ಮಾಡ್ಕೊಳ್ಬೇಕು.
ಎಗ್ ಎಗ್
ಸೊ ತುಂಬ ಚೆನ್ನಾಗಿ ಕೂಡ ಇರುತ್ತೆ ಅದು.
ಇಷ್ಟು ಎಗ್ಗೇನಾ?
ಬಿಸಿಯಲ್ಲಿ ತಿನ್ನೋದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ಮೊಟ್ಟೆನ ಯಾವ ರೀತಿ ಫ್ರೈ ಮಾಡ್ತೀವಿ, ಎಗ್ ಬುರ್ಜಿ ಮಾಡ್ತೀವಲ್ವ ಅದೇ ರೀತಿಯೇ ಮಾಡೋವಂಥದ್ದು.
ಎಷ್ಟು ಪ್ರೊಡ್ಯೂಸ್ ಮಾಡ್ಬೋದು ನೋಡೋದು.
ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ದಪ್ಪ ಇತ್ತು ಮೀನು, ಹಾಗಾಗಿ ಆ ಮೀನೊಳಗೆ ಈ ಥರ ನೋಡಿ ಮೊಟ್ಟೆದು ಎಷ್ಟು ಇದಿತ್ತು ಅಂತ ಅದನ್ನು ನನ್ನ ತಮ್ಮ ನೀಟಾಗಿ ಅದನ್ನೆಲ್ಲ ಬೇರೆ ಒಂದು ಗಲೀಜಿಗೆಲ್ಲ ಮಿಕ್ಸ್ ಮಾಡ್ಕೊಳ್ಬಾರ್ದು, ಇಲ್ಲಾಂದರೆ ಕಹಿ ಆಗಿಬಿಡುತ್ತೆ.
ಏ ನೋ, ಎಗ್ ಅದು. ನೋಡಿ, ಇದೆಲ್ಲ ಎಗ್ಗು ಎಷ್ಟೊಂದು ಬಂದಿದೆ ನೋಡಿ.
ಅದನ್ನೇ ಸಪ್ರೇಟಾಗಿ ನೀಟಾಗಿ ಎತ್ತಿಟ್ಕೊಳ್ಬೇಕು, ಆಗ ಅದು ನೀಟಾಗಿರುತ್ತೆ.
ಬೆಳೆದಿರ್ತಕ್ಕಂಥ ಮೀನಿದು ಅಲ್ವಾ ಬ್ರದರ್? ನಾವೇ ಬೆಳೆದಿರೋದು,
ಅದು ಬೇರೆ ಫಿಶ್ ಜೊತೆ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಅದು ಕಹಿ ಬಂದುಬಿಡುತ್ತೆ.
ನಮ್ಮ ತಾತ ಅವರು ಬೆಳೆದಿರೋದು.
ಹಾಗಾಗಿ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡ್ವಿ.
ಕೃಷಿ ಹೊಂಡದ ಮೀನು ಅಲ್ಲ, ಪರವಾಗಿಲ್ಲ.
ಸೊ ನೋಡಿ, ಒಂದು ಬಟ್ಲು ತುಂಬಾ ಕೂಡ ಅದು ಫಿಶ್ಶು ತುಂಬ ದಪ್ಪ ಇದ್ದಿದ್ದರಿಂದ ಅದು ಒಂದು ಬಟ್ಲು ಬರೀ ಎಗ್ಗೆ ಸಿಕ್ತು.
ಫಿಶ್ ನಾವೇ ಕಟ್ ಮಾಡಿರೋದು, ತಿನ್ನೋದು ನಾವೇ.
ಎಲ್ಲ ಹೇಳು.
ಫಿಶ್ ಕಲ್ಚರ.
Agriculture.
ಏ ಅಲ್ಲ, ಅಗ್ರಿಕಲ್ಚರ್ ಬೇರೆ.
ಹಾಂ ಅಮ್ಮ, ಅದ್ರೊಳಗೆ ಬರೋದು ಇದನ್ನುವೇ.
Fish culture, fish fish fish.
ಹಾಂ,
Fish farming.
ಹಾಂ, fish farming, Fish culture.
fish farming. ಒಂದ್ಸರಿ ಹೋದಾಗ ಅಲ್ಲಿ ವಿಡಿಯೋ ಮಾಡ್ಬೇಕು ಅದನ್ನು, ಯಾವ ಥರ ಮಾಡೋದು ಅಂತ. ಓಡಾಡು ಓಡಾಡು, ಬಾ ಮುಂದೆ ಬಾ ಡ್ಯಾಡಿ. ನೋಡು ಅಲ್ಲೇ ಹೋಗ್ ಕೂತ್ಕೊಂಡ್ಬಿಟ್ಟಿದ್ದ. ಓಡಾಡು ಅಂತ ಹೇಳಿದ್ದು ನಾನು, ಮಲಿಕೋ ಅಂತ ಹೇಳಿದ್ ನಾನು ನಿನಗೆ. ಆ ಸ್ವಲ್ಪ ಓಡಾಡ್ಬೇಕು ಡ್ಯಾಡಿ, ನಿಂಗೆ ಯಾವಾಗಲೂ ಮಲಿಕೊಳಕ್ ಬೇಜಾರಾಗಲ್ವಾ? ಆ ಒಂಚೂರು ಓಡಾಡಬೇಕು, ಎದ್ದು ಓಡಾಡ್ತಿದ್ರೇನೆ ಆ್ಯಕ್ಟಿವ್ ಆಗಿರೋದು ಮೈಂಡು. ನೀನು ಯಾವಾಗಲೂ ಮಲಿಕೊಂತ ಇದ್ರೆ ನೋಡು ನೋಡು, ಇವಾಗ ಮಲಿಕೊಳ್ಳೋದು ಕಲ್ತ್ಕೊಂಬಿಟ್ಟು ಮಲಿಕೊಂಬಿಡೋದು ತಾನೇ. ಎಷ್ಟು ನಿದ್ದೆ ಮಾಡ್ತೀಯ ಡೈಲಿ? ಬೇಜಾರಾಗಲ್ವ ನಿನಗೆ? ಯಪ್ಪ, 2 ಗಂಟೆವರೆಗೂ ಮಲಿಕಂತೀಯ ಡಿಡಿ? ಇನ್ನೂ 10 ಗಂಟೆ ಡಿಡಿ. ಆ ಯಪ್ಪ, ನಿದ್ದೆ ಬರ್ತದ ಅಂತ. ವಾ ಡ್ಯಾಡಿ, ಓಯ್ ಡ್ಯಾಡಿ, ಯಾಕೆ ಕೇಳಿಸ್ತದ? ಒಂಚೂರು ಓಡಾಡು ಆಚ ಕಡೆ. ಇವಾಗ ಒಂದು ಸ್ವಲ್ಪ ಓಡಾಡ್ತೀಯ ತಾನೆ, ಓಡಾಡು ಆಚ ಕಡೆ. ಆ ಏನೋ
ಬೆಳಕು ನೋಡಿದ್ರೆ ನೋಡ್ತಾ ನೋಡ್ತಾ
ನೀನು ಆಚೆಗೆ ಹೋಗ್ಬೇಕು ಅದಕ್ಕೇನೆ.
ಕಣ್ಣು
ಹೌದು, ನೀನು ಬೆಳಕ್, ಹೌದು, ಯಾಕೆ ಹೇಳಿ ನೋವು ಬರ್ತದೆ?
ಕಣ್ಣೀರು.
ಯಾಕೆ ಬೆಳಕು ಬರ್ತದಿಳು? ನೀನು ಒಳಗಡೆನೆ ಕೂತ್ಕೊಂಡ್ರೆ ಬೆಳಕು, ಇದು ಬೆಳಕು ನೋಡಿದ ತಕ್ಷಣ ಹಂಗೆ ಆಗೋದು. ಹಾಂ, ಏನ್ ಡ್ಯಾಡಿ, ನೀನು ಮಲಿಕಂಡ್ರೆ ಕತ್ಲೇಲಿ ಮಲಿಕಂಡಾಗ ಬೆಳಕು ನೋಡಿದಾಗ ಹಂಗೆ ಅನ್ಸೋದು. ಫಿಶ್ ಎಲ್ಲ ಕಟ್ ಮಾಡಿ ಅಮ್ಮನ ಕೊಟ್ಬಿಟ್ಟು ನಾವು ಇಲ್ಲಿ ಊರಿಗೆ ಹೊರಟು ಬಂದಿದ್ವಿ. ಸೊ ಊರಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆಲ್ರೆಡಿ 12:30ಗೆಲ್ಲ ಊರಿಗೆ ಹೋಗೋಣ ಅಂತ ಹೇಳಿ ಊರಿಗೆ ಹೊರಟಿದ್ದೇನು ಅಂತ ಅಂದರೆ, ಊರಲ್ಲಿ ತೆಂಗಿನ ಮರದಿಂದ ಹೊಂಬಾಳೆ ಹೊರಟಿತ್ತು. ಆ ಒಂದು ಹೊಂಬಾಳೆಗೆ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳಿ ಊರಿಗೆ ಹೋಗಿದ್ವಿ. ಸೊ ಊರಿಗೆಲ್ಲ ಹೋಗಿ ಏನೆಲ್ಲ ತೆಗೆದುಕೊಂಡು ಬಂದ್ವಿ ಅಂತ ಎಲ್ಲ ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಮಗ ಬರೋದಕ್ಕೆ ಇಷ್ಟ ಇರಲಿಲ್ಲ, ಹಾಗಾಗಿ ಅವನು ಮುಖ ಅಂತ ಮಾಡ್ಕೊಂಡು ಕೂತಿದ್ದ. ಅವನಿಗೆ ಕೆಲವೊಂದು ಟೈಮ್ ಬರೋದಕ್ಕೆ ಇಷ್ಟಪಡ್ತಾನೆ, ಕೆಲವೊಂದು ಟೈಮು ಫೋರ್ಸಬಲ್ ಆಗಿ ಕರ್ಕೊಂಡು ಹೋಗಿರ್ತೀವಿ, ಹಾಗಾಗಿ ಅವನಿಗೆ ಇಷ್ಟ ಆಗಲ್ಲ. ಆಮೇಲೆ ಹೋಗಿದ್ಮೇಲೆ ಅಲ್ಲೊಂದು ಸ್ವಲ್ಪ ಕಿರಿಕಿರಿ ಮಾಡ್ತಾನೆ, ಆಮೇಲೆ ಆಮೇಲೆ ಸರಿ ಹೋಗ್ತಾನೆ. ಇಲ್ಲಿ ನಾವು ಊರಿಗೆ ನಾನು ಮತ್ತು ಹಸ್ಬೆಂಡ್ ಇಬ್ಬರೇ ಹೋಗ್ತಿರ್ಲಿಲ್ಲ, ನಮ್ಮ ಭಾವನೂ ಮತ್ತು ಅವ್ರ ವೈಫು ಕೂಡ ಬರ್ತಿದ್ರು. ಸೊ ಪೂಜೆ ಮಾಡೋದಿತ್ತಲ್ವ, ಹಾಗಾಗಿ 4 ಜನನೂ ಹೊರಟ್ವಿ.
ಕಾಣಿಸಲ್ಲ. ಧೂಳು ಮತ್ತೆ ಬಿಸಿಲೈತೆ.
ಬರೀ ಇಂಥವೆಯ. ತನುಷ, ಬರೀ ಇಂಥದೇ.
ಇವನಿಗೆ ನೋಡಿ ಫಾರ್ಚುನರ್ ಕಾರ್ ಅಂದರೆ ತುಂಬ ಇಷ್ಟ.
ತನುಷ್, ಹೆಂಗಿತ್ತು?
ಸೊ ಫಾರ್ಚುನರ್ ಕಾರ್ ಪಕ್ಕದಲ್ಲಿ ಬಂದು ನಿಂತ್ಕೊಂಡಿತ್ತು, ಅದಕ್ಕೆ ಅವನು ಅದ್ರ ಜೊತೆ ಫೋಟೋ ಹೊಡ್ಕೊಡ್ತಿದ್ದ.
ಚೆನ್ನಾಗಿತ್ತಾ?
ಸೊ ಫಾರ್ಚುನರ್ ಕಾರ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಅವನಿಗೆ. ಎಲ್ಲರೂ ಹೋಗ್ತಿರ್ಲಿ ಫಾರ್ಚುನರ್ ಕಾರು, ಅದನ್ನು ನೋಡಿದ ತಕ್ಷಣ ಅದ್ರ ಜೊತೆ ಫೋಟೋ ಹೊಡ್ಸ್ಕೋಬೇಕು ಮತ್ತು ಅದನ್ನು ನೋಡ್ತಲೇ ಇರ್ತಾನೆ ಯಾವ ಥರ ಹೋಗ್ತಾ ಇರುತ್ತೆ ಏನು ಅಂತ ಹೇಳಿ.
ನಿನ್ ಕಾರೇ ನೋಡ್ಕೊಂಡ್ಬಿಟ್ಟವಲ್ಲ. ಆಯ್ತಾ? ತಣ್ಣೀರ್ ಕಾಣೋದು. ಮದ್ವೆಗೆ ಹೋಗಿದ್ರಾ?
ಹ್ಞೂ, ಮದುವೆಗೆ ಹೋಗಿದ್ದ.
ಇವ್ರು ದಾಳಿಂಬ್ರೆ ಹಣ್ಣು ಆದ್ರೆ ಒಂದು ಚೆನ್ನಾಗಿರಲ್ಲ ಇದ್ರೊಳಗೆ.
ಒಂದು ಚೆನ್ನಾಗಿಲ್ಲ, ಔಷಧಿ ಹೊಡೆದಿಲ್ಲ.
ನಡಿ ದೊಡ್ಡಮ್ಮನ ಜೊತೆ. ಕೂಳಿ ಎಲ್ಲ ಬೇಡ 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 ಬೇಡ, ಅದ್ರ ಮೇಲೆಲ್ಲ ಬರ್ಬೇಡ ನೀನು, ಧೂಳ್ ಮಾಡ್ಕೊಂಡ್ ಬರ್ಬೇಡ. ಏನ್ ಕೋಳಿ ಎಂತಕ್ಕೆ? ಕೋಳಿ ಎಲ್ಲ ಕೋಳಿ ಮಾಡಕ್ಕೆಲ್ಲ ಹೋಯ್ತಾ ಇರೋದು. ಕೋಳಿ ಮಾಡೋದು ಬೇರೆ ಟೈಮಲ್ಲಿ, ಈ ಟೈಮಲ್ಲಲ್ಲ. ಕೋಳಿ ಅಂತೆ ಕೋಳಿ ನೋಡ್ರಿ, ಹೊಸ್ದಾಗಿ ಒಂಬಳೆ ಬಂದೈತಂತೆ ನೋಡು. ಕಡ್ಲೆಕಾಯಿ ಗಿಡ ಹಾಕೋರ್ ತನುಷ್ ಅಲ್ಲಿ ನೋಡ್ದಾ? ಹ್ಞೂ, ಕಡ್ಲೆಕಾಯಿ ಗಿಡ ಹಾಕೋರೆ ಅಲ್ವಾ? ಹ್ಞೂ, ಅಲಸಂದೆಕಾಯಿ ಎಲ್ಲ ರಾಗಿ ಹಾಕಕ್ಕೇನೋ ಎಲ್ಲ ಉತ್ತಿದಾರೆ. 3 ವರ್ಷ ಆಯ್ತಲ್ಲ?
ಅದೇ ಇಲ್ಲ, 3 ವರ್ಷ.
ಬರ್ತಾ ಬರ್ತಾರೆ.
ಊರತ್ರ ಬಂದ್ವಿ. ಊರತ್ರ ಬಂದಾಗ ಇಲ್ಲಿ ಗೊನೆ ಅಂದರೆ ಹೊಂಬಾಳೆ ಹೊಡೆದಿತ್ತಲ್ಲ, ಸೊ ಅದಕ್ಕೆ ಪೂಜೆ ಮಾಡ್ತಾಯಿದ್ರು. ಇದಕ್ಕೆ ನನಗೆ ಫಸ್ಟ್ ಟೈಮ್ ಗೊತ್ತಿಲ್ಲ ನನಗೆ ಯಾವ ಥರ ಪೂಜೆ ಮಾಡ್ತಾರೆ ಅಂತ ಹೇಳಿ. ಅವರು ನಮ್ಮ ದೊಡ್ಡಕ್ಕಂಗೆ ಸ್ವಲ್ಪ ಗೊತ್ತಿದೆ ಅವ್ರಿಗೆ ಯಾವ ಥರ ಪೂಜೆ ಮಾಡೋದು ಅಂತ ಹೇಳಿ.
ಅಪ್ಪ ಹಂಗೆ ಮಾಡ್ಬಾರ್ದು ಸುಮ್ಮನೆ.
ಅವರು ಮೊಸರನ್ನ ಎಲ್ಲ ತಂದು ಎಡೆ ಎಲ್ಲ ಇಡ್ತಾರೆ. ಇದಕ್ಕೆ ಕೋಳಿ ಎಲ್ಲ ಕುಯ್ದುಬಿಟ್ಟು ಅಂದರೆ ಅಡುಗೆ ಮಾಡಿ ಊಟ ಎಲ್ಲ ಬಡಿಸ್ತಾರಂತೆ. ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಆಗಿದ್ದರಿಂದ ನಾವು ಮೊಸರನ್ನ ಮಾಡ್ಕೊಂಡು ಬಂದಿದ್ರು, ಅದನ್ನೇ ಎಡೆ ಇಟ್ಟು ಪೂಜೆ ಮಾಡಿದ್ವಿ. ಸೊ ಫಸ್ಟ್ ಟೈಮು ಮತ್ತು ಮೊದಲನೇ ಈ ಥರ ಹೊಂಬಾಳೆ ಹೊಡೆದಾಗ ಇದೇ ಫಸ್ಟ್ ಟೈಮ್ ಪೂಜೆ ಮಾಡ್ತಿರ್ತಕ್ಕಂಥದ್ದು ಈ ಒಂದು ತೋಟದಲ್ಲಿ. ಸೊ ಇನ್ನೊಂದು ತೋಟದಲ್ಲಿ ಅಲ್ಲಿ ಇನ್ನೂ ಹೊಂಬಾಳೆ ಎಲ್ಲ ಹೊಡೆದಿಲ್ಲ, ಹಾಗಾಗಿ ಅಲ್ಲೂ ಕೂಡ ಪೂಜೆ ಮಾಡೋದು. ನೆಕ್ಸ್ಟ್ ಟೈಮ್ ಹೊಂಬಾಳೆ ಹೊಡೆದಾಗ ತೋರಿಸ್ತೀನಿ ಅಲ್ಲೂ ಪೂಜೆ ಮಾಡೋದು.
ಸುಮ್ಮನಿರಪ್ಪ ಸುಮ್ಮನೆ ಹೋಗಲ್ಲ, ಹೋಗಿ ದೊಡ್ಡಪ್ಪನ ಜೊತೆ ಪೂಜೆ ಮಾಡಿ.
ಅಯ್ಯ ಪಾಪ, ಅಲ್ಲಿ ನಮ್ಮ ಪಾಪ ಅವಳೆ, ಹೋಗಲ್ ನಿಮ್ಮ ಮನೆ ಹತ್ರ.
ಅಂತ ಹೋಯ್ತವ ನಮ್ಮ ಪಾಪ. ಬಂದವಳೀಗ ಮನೆಗೆ ಬಂದವ್ರೆ.
ಬಂದೋಳಿ ಇವಾಗ. ಬೆನ್ಕುಂತಿ.
ನೋಡ್ರಿ, ನೆಕ್ಸ್ಟ್ ಊರಬ್ಬ ಐತೆ, ಕರ್ಕೊಂಡ್ ಬಿಡಿ ಬರುತ್ತೇನೋ.
ಹ್ಞೂ.
ಇನ್ನೆಲ್ಲಿ ಇವತ್ತು 20 ದಿನಕ್ಕೆ?
ಎಲ್ಲ ರಜಾ ಬರೋಕ್ಕಿಂತ ಮುಂಚೆ ಇಟ್ಕೊಂಡ್ರೆ ಬರಕ್ ಸರಿ ಆಗ್ತದೆ, ರಜಾ ಆದ್ಮೇಲೆ ಇಟ್ಕೊಂಡ್ರೆ ಹಿಂಗೆ
ಏನು ಮಾಡ್ದ ಆ ಟೈಮ್ನಲ್ಲಿ?
ಅದನ್ನ ಹಬ್ಬ ಮಾಡೋ ಟೈಮ್ಗೆ ಮಾಡೋದು ಎಲ್ಲಾರು.
ಅಲ್ವಾ? ಹ್ಞೂ, ಅದು ಆಷಾಢ ಟೈಮಲ್ಲೇ ಮಾಡ್ತಾರೆ.
ಬಳೆ ತಗೊಂಡು ಮುಡ್ಬಿಡ್ತೀವಿ,
ಹ್ಞೂ,
ತಗೊಂಡ್ಬಿಡ್ತೀವಿ ಬಳೆ.
23ನೇ ತಾರೀಕಾ?
ಹ್ಞೂ, ಹಂಗಲ್ಲ, ಚುಚ್ಚಂಗೆ.
ಅಷ್ಟೇ.
20ನೇ ತಾರೀಕಿಂದ ಸ್ಟಾರ್ಟು. 26, 27, 28.
ಈ ಕಡೆ ಒಂದು, ಆ ಕಡೆ ಒಂದು ಚುಚ್ಚಕ್ಕಲ್ಲಿ.
26ಕ್ಕೆ ದೇವ್ರು ಒಳಗೋಯ್ತದೆ.
ಹಿಂಗೆ ಹಿಂಗೆ ಚುಚ್ಚಂಗೆ. ಹಾಂ, ಹಿಂಗಲ್ಲ, ಹಿಂಗೆ.
ಹಾಂ
27ಕ್ಕೆ ಆರತಿ ಶುಕ್ರವಾರ,
ಹಾಂ, ಹಂಗೆ ಚುಚ್ಚಂಗೆ ಈ ಕಡೆ ಒಂದು, ಆ ಕಡೆ
ಹಾಂ ಹಾಂ
ಶನಿವಾರ ಮಟನ್ನು.
ಒಂದು. ಅದನ್ನ ಹಿಂಗೆ
ಹ್ಞೂ, ಅದೇನೆ ಎಲ್ಲ ಸ್ಕೂಲ್ಗಳು ಇರ್ತಾವಲ್ಲ, ಬರೋದೇ ಹಿಂಸೆ.
ಹ್ಞೂ. ಹ್ಞೂ, ಆ ಸ್ಕೂಲು ಅಂದರೆ ಏನು ಮಾಡೋಕ್ಕಾಗಲ್ಲ, ಒಂದಿನ ಅಷ್ಟೇ ಅಲ್ವಾ, ಶುಕ್ರವಾರ ಒಂದಿನ.
ಅದೇ. ಹ್ಞೂ.
ಊದ್ಗಡ್ಡಿ ಅಂತ ಜನ.
ಇಲ್ಲ, ಊದ್ಗಡ್ಡಿ.
ಇಲ್ಲ. ಊದ್ಗಡ್ಡಿ ಇಲ್ಲೇ ಹೆಚ್ಕೊಂಬಿಡೋಣ, ಕರ್ಪೂರ ಉರಿತೈತಲ್ಲ.
ಅಲ್ಲೇ ಹಚ್ಬೋದು.
ಹಂಗೆ ಅವ್ನ ಬೈಕ್ ತಿನ್ಸೋಣ, ಕೈ ಮಾಡಿದಾಗದೆ.
ಅಲ್ಲಿಂದ ಪ್ರಸಾದ ಎಲ್ಲ ತಿಂದ್ಬಿಟ್ಟು ನಾವು ಇನ್ನೊಂದು ತೋಟದ ಹತ್ರ
ನೀಟಾಗಿ ತಿನ್ಸು.
ಒಂದೊಂದೇ ಕೊಡಿ ಎಲ್ಲರಿಗೂ.
ಹೋದ್ವಿ. ಸೊ ಅಲ್ಲಿ ಟೊಮೆಟೊ ಗಿಡ ಎಲ್ಲ ಇದೆ, ಟೊಮೆಟೊ ಗಿಡ, ಬಾಳೆ ಗಿಡ. ನಾನು ಯೂಶ್ವಲಿ ನನ್ನ ವೀಡಿಯೋದಲ್ಲಿ ನೋಡ್ತಿರ್ತೀರ. ಸೊ ಕೆಲವೊಂದು ಟೈಮು ಬಂದಾಗ ಬಂದಿದ್ದ ದಿವಸ ಟೊಮೆಟೊ ಗಿಡ ಇರಲಿಲ್ಲ. ಸೊ ಈ ಸರಿ ಬಂದಾಗ ಫುಲ್ಲು ಟೊಮೆಟೊ ಗಿಡ ಇತ್ತು, ಬಟ್ ಆದರೆ ರೇಟ್ ಎಲ್ಲ ಇರಲಿಲ್ಲ. ಹಾಗಾಗಿ
ಹಾಂ, ರೇಟ್ ಕಡಿಮೆ ಐತಲ್ಲ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಕಡಿಮೆ ಆಗೈತೆ. ಅದೇ ಹೇಳಿಲ್ವಾ ಅಂಕಲ್ಲು, ಹಣ್ಣು ಕಿತ್ತರಂತೆ ಕಿತ್ತರಂತೆ ಟ್ರೈನಲ್ಲಿ ಅವೇ, ಅವನೇ ತಗೊಂಡೋಗಿ ಅಂತ ಹೇಳಿದ್ರಂತೆ. ಕೀಳೋದು ತಪ್ಪಿತು. ಒಟ್ನಾಗ ಒಂದು ವಾರ ಇಟ್ಟರೆ ಏನೂ ಆಗಲ್ಲ, ಒಂದು ವಾರದ ಮೇಲೆ ಇರ್ತವೆ ಇವು. ಹಾಂ, ಕೆಮಿಕಲ್ ಹಾಕಿರ್ತಾರಲ್ಲ.
ಒಂದು ವಾರ ಅಲ್ಲ, ಒಂದು ತಿಂಗಳಾದ್ರೂ ಹಂಗೆ ಇರುತ್ತೆ.
ಹ್ಞೂ, ಕೆಡಲ್ಲ. ಅಂದರೆ ಹುಳಿ ಒಂದಿಲ್ಲ ಅನ್ನೋದು ಬಿಟ್ಟರೆ ಈ ಟೊಮೊಟೊ ಸಾಂಬಾರಿಗೆ ಎಲ್ಲ ಚೆನ್ನಾಗಿರ್ತದೆ. ಬೇಗ ಬೇಗ ಸಾಫ್ಟ್ ಆಗಿಬಿಡ್ತದೆ.
ಗೊಜ್ಜು ಚಪಾತಿಗೆ
ಹ್ಞೂ, ಚಪಾತಿಗೆ
ಒಂಥರ ಕುಯ್ದ್ರಿದು ಒಂಥರ ಮರ ಕುಯ್ದು ಹಣ್ಣಂತ ಅನ್ಸೋದೇ ಇಲ್ಲ.
ಅನ್ಸೋದೇ ಇಲ್ಲ. ಅಂದರೆ ಬಿಸಿಗೆಲ್ಲ ಮೆತ್ತಗಾಗ್ಬಿಡ್ತದೆ.
ಆಚೆನೇ ಇಡಬೇಕು, ಫ್ರಿಜ್ ಬಿಡಬಾರ್ದು.
ಹೌದು. ಬಾಳೆ ಎಲ್ಲ ಎಷ್ಟು ಒಂದವೆ, ಬಾಳೆ ಮರಿಗಳು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟೈಮ್ ಬರಬೇಕು ಅಲ್ವಾ? ಬಾಳೆ ಎಲೆ ಎಲ್ಲ ಸಿಗುತ್ತೆ, ಗೊನೆ ಇದೆಲ್ಲ ಕಿತ್ಕೊಂಡು ಹೋಗ್ಬೋದು. ಇನ್ನೊಂದು ವಾರ ಐತೆ ಅನ್ನಂಗೆ ಬರಬೇಕು. ಒಂದು ವಾರ ಐತೆ ಅನ್ನಂಗೆ ಆಗಲ್ಲ, ಇನ್ನು 3-4 ದಿವಸ ಐತೇನೋ.
ಶುಕ್ರವಾರ ಅಲ್ವಾ?
ಶುಕ್ರವಾರ ಐತೆ ಅಂದರೆ ಒಂದು ಬುಧವಾರ ಬರಬೇಕು. ವರಮಹಾಲಕ್ಷ್ಮಿ ಹಬ್ಬದ ಟೈಮ್ಗೆ ಬಾಳೆ ಎಲೆ, ಬಾಳೆ ಕಂದು ಎಲ್ಲ ಕಿತ್ಕೊಂಡು ಹೋಗ್ಬೋದು ರೀ. ಹಾಂ, ಆ ಅಂಕಲ್ ಇಲ್ವಾ? ಇದಾರಾ?
ಅವ್ರು ಅಲ್ಲೇ ಅವರಾ? ಎತ್ಕೊಂಡೋದ್ರು ಟೊಮೆಟೊನ?
ಅಲ್ಲಿ.
ದುಡ್ಡಿಲ್ಲದ ಏನು ಕತ್ತಂದು ಯಾರು ಸಾಕಾಗಿದೆ. ನಿಧಾನ.
ಅಯ್ಯೋ, ಫೋಟೋ ತೆಗಿತಾ ಇಲ್ಲ ರೀ.
ನೀನು ಫೋಟೋ ತೆಗಿದಿರ್ಲಿ, ಕಾಲ್ಗೆ ಉರ್ಸ್ಕೊಂಡಿದ್ಯಾ ನೀನು?
ಅದು ಮಾವಿನ ಹಣ್ಣೇನು ಒಂದು ಚೀಲ ತುಂಬ ಇಟ್ಬಿಟ್ರಪ್ಪ. ಒಂದು 15 15 ಹಾಕಿದ್ರೆ ಆಗಿರೋದು.
ಯಾರು ಕಿತ್ಕೊಂಡು ಹೇಳಿ ತಡಿ ನಿಧಾನಕ್ಕೆ.
ನೀವು ಹೋಗ್ರಿ, ನಿಮ್ಗೆ ಗೊತ್ತಿರೋದು ಎಲ್ಲೈತೆ ಅಂತ ನೋಡು.
ನೋಡ್ದೆ ಕಣೆ ದಪ್ಪದ ಆ ಕಡೆ.
ಇಲ್ಲಿ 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 ಇಲ್ಲಿ. ಓ, ಯಾರು ನೋಡೇ ಇಲ್ಲ ರೀ. ನೋಡಿ, ಇಲ್ಲೇ ಹಣ್ಣಾಗ್ಬಿಟ್ಟೈತಲ್ಲ. ಓಹೋ, ಅರ್ಧ ಫುಲ್ಲು ಹಣ್ಣು ಹೊಟ್ಟೋಗ್ಬಿಟ್ಟೈತಲ್ರಿ.
ಹ್ಞೂ ಹ್ಞೂ
ಹಾಂ, ಛ, ಫುಲ್ಲು ಹಣ್ಣಾಗ್ಬಿಟ್ಟೈತಿ ರೀ.
ಹಿಡ್ಕ ಅಲ್ಲಿ ನೋಡೋಣ ಬಾ.
ಕಿತ್ತಾಕ್ಬಿಟ್ಟು
ಬೇಡ ಬೇಡ.
ಇದಷ್ಟೇನಾ? ವೇಸ್ಟ್ ಅಲ್ವಾ ಇದು?
ಹ್ಞೂ
ಎಳೆ ಬಾಳೆಹಣ್ಣ ಅದು. ಯಪ್ಪ, ನಾನು ಇಲ್ಲೇ ನಿಂತ್ಕೊಳ್ಳ?
ಹಾಂ, ನಿಂತ್ಕೊ.
ಸ್ವಲ್ಪ ಬಲ್ತಿರೋದು ನೋಡಿ ಕಿತ್ಕೊಂಡು ಬಾ.
ಬಾಯಲ್ಲಿ ಬಿದ್ದ ನೋಡೋಣ. ಅಲ್ಲಿ ಇಟ್ಕೊತ.
ಅಮ್ಮ, ಸೂಜಿ ಚುಚ್ಚಿಂಗು ಎಲ್ಲ ಇದೆಲ್ಲ ಚುಚ್ಕೊಂಬಿಡ್ತು. ನಟರಾಜಪ್ಪ, ಗಾಡೀಲಿ ಇಕ್ಕೊಳಕ್ಕಾಗುತ್ತಾ? ನನ್ಗೆ ಗೊತ್ತಾ ಬಲ್ತಿರೋದು ಯಾವುದು ಅಂತ? ನಾನೇ ಐಡೆಂಟಿಫೈ ಮಾಡೋದು. ಎಲ್ಲಿ ಬಿದ್ದೋಗಿದೆ?
ಅವೆರಡು ನೋಡೆ.
ಹಾಂ, ಇದು ಬಲ್ತೈತೆ, ಅದು ಬಲ್ತೈತೆ. ಒಂದು ಸ್ವಲ್ಪ ಎಲ್ಲೋ ಇಷ್ಟು ಬಂದಿದ್ರೆ ಬಲ್ತಿರುತ್ತೆ ಅಂತ. ಹಾಂ, ಇದು ಬಲ್ತೈತೆ ಕಣ್ರಿ. ಇದು
ಇನ್ನೊಂದದೆ ಇಲ್ಲಿ ಇಲ್ಲಿ
ಎಲ್ಲದೆ? ಅದು ಬಲ್ತೈತೆ ನೋಡು.
ಇದೆ.
ಅದು ಯೆಲ್ಲೋ ಕಲರ್ ಐತಾ?
ಎಲ್ಲ ಕಲರ್ ಇನ್ನೂ ಬಂದಿಲ್ಲ.
ಯೆಲ್ಲೋ ಕಲರ್ ಬಂದಿಲ್ಲ ಅಂದರೆ ಬಲ್ತಿಲ್ಲ ಹೇಳೋದು. ಇದು ಓಕೆ ಇದು.
ಇದು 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 ಪಕ್ಕದ್ದು.
ಹಾಂ, ಇದು ಓಕೆ. ಯಾವುದು? ಅದು ಎರಡು ಓಕೆ ಅಂತ ಹೇಳ್ತಾ ಇದ್ದೀನಲ್ಲ. ಒಂದು ಕಟ್ ಮಾಡ್ಕೋತೀರಾ? ಅಲ್ಲಿ ನೋಡಿ, ಅದೊಂದು.
ಎಲ್ಲ ಬಿದ್ದೋಗ್ಯಾವಪ್ಪ.
ಆ್ಯಕ್ಚುಲಿ ಅದು ಕಡ್ದ್ಬಿಡಿ, ಅದು ಇರಲ್ಲ. ನಟರಾಜಪ್ಪ, ಅದು ಕಡ್ಕೊಂಬಿಡಿ.
ನಮ್ಮ ತೋಟದ್ದು ಅಂತ ಅಲ್ವಾ?
ಅದು ಇಟ್ಕೊಳಕತ್ತ ಚಿಕ್ಕದ.
ಹಾಂ, ಹಿಡ್ಕೋತೀನಿ.
ಇದೊಂದು ಹೊಡೆಯಕ್ಕೆ.
ಏ, ಮೂರು ಹಿಡ್ಕೊಳಕ್ಕಾಗಲ್ಲ.
ಹಾಂ.
ಸೊ ಫೈನಲಿ ಊರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಬಾಳೆಗೊನೆ ಕರ್ಕೊಂಡು ಟೊಮೆಟೊನೂ ಸಹ ಕಿತ್ತಿದ್ದನ್ನು ತೆಗೆದುಕೊಂಡು ಬಂದ್ವಿ. ಹಾಗೆ ಮಾವಿನಹಣ್ಣು ಕೂಡ ಕೊಟ್ಟಿದ್ದರು, ಮಾವಿನಹಣ್ಣು ಇದನ್ನೆಲ್ಲ ತೆಗೆದುಕೊಂಡು ಬಂದ್ವಿ. ಸೊ ಊರಿಗೆ ಏನಾದ್ರು ಹೋಗ್ತೀವಿ ಅಂತಂದರೆ ಏನಾದರೂ ಬರೀ ಕೈಲಂತೂ ಬರೋದಿಲ್ಲ, ಯಾರಾದರೂ ಅಟ್ಲೀಸ್ಟ್ ಒಂದು ತೆಂಗಿನಕಾಯಿ ಅದನ್ನು ಸಹ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಊರಿಗೆ ಹೋಗೋದು ಸ್ವಲ್ಪ ಒಂದು ಸರ್ತಿ ಖುಷಿ ಆಗುತ್ತೆ. ಸೊ ಅವ್ರು ಕೊಡ್ತಾರೆ ಅಂತ ಹೋಗೋದಕ್ಕೆ ಖುಷಿ ಅಲ್ಲ, ಅಟ್ಲೀಸ್ಟ್ ಒಂದು ಏನೋ ಒಂದು ಮೈಂಡ್ ಅಂತೂ ತುಂಬಾ ರಿಲೀಫ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ಗಿಡಗಳನ್ನೆಲ್ಲ ನೋಡೋದಕ್ಕಾಗಿರ್ಬೋದು, ಎಷ್ಟು ಚೆನ್ನಾಗಿರುತ್ತೆ, ಯಾವ ರೀತಿ ಬೆಳೆದಿದ್ದಾವೆ ಅಂತ ಹೇಳಿ ನೋಡಿಕೊಂಡು ಒಂದು ಮೈಂಡ್ ಫ್ರೆಶ್ ಆಗುತ್ತೆ. ಸೊ ಹಾಗಾಗಿ ನನಗಂತೂ ಊರು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಹಸ್ಬೆಂಡ್ಗೆ ಆಗಾಗ ಒಂದು 15 ದಿವ್ಸಕ್ಕೊಂದ್ಸರಿ ಹೋಗೋಣ ಅಂತ ಹೇಳಿ ಹೋಗ್ತಿರ್ತೀವಿ. ಸೊ ನೋಡಿ, ಒಂದು ಟೊಮೆಟೊ ಟ್ರೈ ಆಗಿರ್ಬೋದು, ಮತ್ತು ಮಾವಿನ ಹಣ್ಣು, ಬಾಳೆಹಣ್ಣು ಇದೆಲ್ಲ ಕಿತ್ಕೊಂಡು ಬಂದ್ವಿ. ಸೊ ಫೈನಲಿ ನೋಡಿದ್ರಲ್ಲ ಸಂಡೇ ಎಲ್ಲ ಯಾವ ರೀತಿ ಇತ್ತು ಅಂತ ಹೇಳಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಹೊಸಬರೆಲ್ಲ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ thank you for watching.